ರಾಜಕೀಯ ಅಂತ ಬಂದ್ಮೇಲೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಗೊತ್ತೇ ಆಗಲ್ಲ. ಒಂದು ಸಲ ಯಾರನ್ನ ಸತ್ಯವಂತರು ಅಂತ ನಾವು ಅಂದುಕೊಂಡಿರ್ತೀವೋ ಅವರೇ ಕಳ್ಳಾಟ ಆಡಿದ ಉದಾಹರಣೆಗಳು ಸಾಕಷ್ಟಿವೆ. ಮತ್ತು ಕೆಲವೊಂದು ಬಾರಿ ಅದು ಸುಳ್ಳಾಗಿರಬಹುದು. ದ್ವೇಷ ಅಥವಾ ಆ ಸಂದರ್ಭದ ಲಾಭಕ್ಕೋ ಒಳ್ಳೆಯವರ ಮೇಲೆ ಆರೋಪ ಮಾಡಿದ್ರು ಮಾಡಬಹುದು. ಆದ್ರೆ ಈಗ ಸುಸಂಸ್ಕೃತ ರಾಜಕಾರಣಿ ಎನಿಸಿಕೊಂಡಿರೋ ಸಂಸದ ಡಾಕ್ಟರ್ ಮಂಜುನಾಥ್ ಅವರ ಮೇಲೆ ಭೂ ಕಬಳಿಕೆ ಮಾಡಿರೋ ಆರೋಪ ಕೇಳಿಬಂದಿದೆ. ಡಾಕ್ಟರ್ ಮಂಜುನಾಥ್ ಇತ್ತೀಚೆಗೆ ರಾಜಕಾರಣಕ್ಕೆ ಬಂದವರು. ಆದ್ರೆ ಮೊದಲಿನಿಂದಲೂ ಅವರು ಜಯದೇವ ಆಸ್ಪತ್ರೆಯ ವೈದ್ಯರಾಗಿ ಸಾಕಷ್ಟು ಬಡವರಿಗೆ ಸಹಾಯ ಮಾಡಿದ ಉದಾಹರಣೆಗಳಿವೆ. ಈಗ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಪವರ್ಫುಲ್ ಎನಿಸಿಕೊಂಡಿದ್ದ ಡಿಕೆ ಸುರೇಶ್ ವಿರುದ್ಧವೇ ಗೆದ್ದು ಸಂಸದರಾಗಿದ್ದಾರೆ. ಒಂದು ಸಲ ರಾಜಕಾರಣಕ್ಕೆ ಎಂಟ್ರಿ ಆದ್ಮೇಲೆ ತಾವು ಹಿಂದೆ ಒಳ್ಳೆ ಕೆಲಸ ಮಾಡಿದ್ರೂ ಸಹ ಪಕ್ಷ ಪಕ್ಷಗಳ ಕಚ್ಚಾಟದಲ್ಲಿ ಇಂಥವರ ಮೇಲೆ ಆರೋಪ ಕೇಳಿ ಬರುತ್ತೆ. ಈಗಲೂ ಸಹ ಅದೇ ರೀತಿಯಾಗಿದೆ. ಕೇಂದ್ರ ಸಚಿವ HD Kumaraswamy ಅವರ ಬಿಡದಿ ತೋಟದ ಅಕ್ಕಪಕ್ಕದ ಜಾಗ ಒತ್ತುವರಿ ಆಗಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಇದೀಗ ಕಂದಾಯ ಇಲಾಖೆಯ ಅಧಿಕಾರಿಗಳು ಸರ್ವೆ ಕಾರ್ಯ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಈ ವಿಚಾರ ರಾಜಕೀಯ ತಿರುವು ಪಡಿತಾ ಇದೆ. ಈಗ ಅದು ಡಾಕ್ಟರ್ cn manjunath ಅವರ ಮೇಲೆ ಆರೋಪ ಬರುವಂತೆ ಮಾಡಿದೆ. ramanagara ಜಿಲ್ಲೆಯ ಬಿಡದಿ ಹೋಬಳಿಯ ವ್ಯಾಪ್ತಿಗೆ ಬರುವ ಕೇತಗಾನಹಳ್ಳಿಯಲ್ಲಿ ಎಪ್ಪತ್ತೊಂದು ಎಕರೆ ಗೋಮಾಳ ಜಮೀನು ಕಬಳಿಕೆಯಾಗಿದೆ ಅಂತ ಸಾಮಾಜಿಕ ಕಾರ್ಯಕರ್ತ ಎಸ್ಆರ್ ಹಿರೇಮಠ ಆರೋಪ ಮಾಡಿದ್ದಾರೆ. ಈ ಕಬಳಿಕೆಯಲ್ಲಿ ಕೇಂದ್ರ ಸಚಿವ HD Kumaraswamy, ಸಂಸದ doctor C N Manjunath, D C Thammanna ಸೇರಿದಂತೆ ಹಲವರು ಶಾಮೀಲಾಗಿದ್ದಾರೆ ಅಂತ ದೂರಿದ್ದಾರೆ. ಅಲ್ಲದೆ ಇದಕ್ಕೆ ಸ್ಥಳೀಯರು ಬೆಂಬಲ ಕೊಟ್ರೆ ಈ ಕೇಸ್ ವಿಚಾರವಾಗಿ ಹೋರಾಡ್ತೇನೆ ಎಂದಿದ್ರು. ಈ ವಿಚಾರಣೆ ನಡೆಸಿದ್ದ high court ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಜೈಲಿಗೆ ಹಾಕ್ತೀವಿ ಅಂತ ಎಚ್ಚರಿಕೆ ನೀಡಿ ಸರ್ವೆ ಮಾಡೋಕೆ ಹೇಳಿತ್ತು. ಈಗ ಕುಮಾರಸ್ವಾಮಿ ಜಾಗವನ್ನ ಸರ್ವೆ ಕಾರ್ಯ ಶುರು ಮಾಡಿದಾಗ್ಲೇ ರಾಜ್ಯ ರಾಜಕಾರಣದಲ್ಲಿ ಭಾರೀ ಸಂಚಲನ ಮೂಡಿಸಿದೆ. cn manjunath ಅವರ ಮೇಲಿನ ಆರೋಪದ ಬಗ್ಗೆ ರಾಜ್ಯ ಕಾಂಗ್ರೆಸ್ ವಾಗ್ದಾಳಿಯನ್ನು ನಡೆಸಿದೆ. Heart surgeon heart breaking story. ಕೇತಗಾನಹಳ್ಳಿಯಲ್ಲಿ ಎಪ್ಪತ್ತೊಂದು ಎಕರೆ ಸರ್ಕಾರಿ ಗೋಮಾಳ ಜಮೀನು ಕಬಳಿಕೆ ಮಾಡೋ ಮೂಲಕ ಸಂಸದರಾಗಿ ಆಯ್ಕೆಯಾದ ಕೇವಲ ಏಳೇ ತಿಂಗಳಲ್ಲಿ ತಮ್ಮ ಭ್ರಷ್ಟಾಚಾರದ ವರಸೆ ತೋರಿದ್ರ ಡಾಕ್ಟರ್ cn manjunath ಅಂತ ಟೀಕಿಸಿದೆ. ಆದ್ರೆ ಈ ಆರೋಪಕ್ಕೆ ಸ್ವತಃ ಡಾಕ್ಟರ್ cn manjunath ಸಿಟ್ಟಾಗಿದ್ದಾರೆ. ವಾಸ್ತವವಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತಮ್ಮ ತಂದೆಯಾದ ನಂಜಪ್ಪ ಉರುಫ್ ಚಾಮರಾಜೇಗೌಡ ಅವರು ಕೇತಗಾನಹಳ್ಳಿಯಲ್ಲಿ ಮೂರು ಎಕರೆ ಇಪ್ಪತ್ತೈದು ಗುಂಟೆ ಜಮೀನನ್ನ ಕ್ರಮಬದ್ಧವಾಗಿ ಖರೀದಿ ಮಾಡಿದ್ರು. ಅವರ ನಂತರ ಅದು ನನ್ನ ಹೆಸರಿಗೆ ವರ್ಗಾವಣೆಯಾಗಿದೆ. ಈ ಎಲ್ಲವೂ ಕ್ರಮಬದ್ಧವಾಗಿಯೇ ಕಾನೂನಾತ್ಮಕವಾಗಿ ನಡೆದಿದ್ದು, ಯಾವುದೇ ರೀತಿಯ ಒತ್ತುವರಿ ನಡೆದಿಲ್ಲ ಅಂತ ಹೇಳಿದ್ದಾರೆ. ಈ ಬಗ್ಗೆ ನಾನು ಲೋಕಸಭೆ ಚುನಾವಣೆ ವೇಳೆ ಸಲ್ಲಿಸಿದ್ದ ಅಫಿಡಾವಿಟ್ನಲ್ಲೂ ತಿಳಿಸಿರುತ್ತೇನೆ. ಇತ್ತೀಚೆಗೆ ಕೆಲವು ಮಾಧ್ಯಮಗಳಲ್ಲಿ ವಾಸ್ತವಾಂಶವನ್ನ ತಿರುಚಿ ಜನತೆಗೆ ತಪ್ಪು ಸಂದೇಶ ನೀಡ್ತಾ ಇರೋದು ಹಾಗೂ ನನ್ನ ಹೆಸರಿಗೆ ಚ್ಯುತಿ ಬರುವ ರೀತಿ ಆರೋಪಗಳನ್ನ ಮಾಡ್ತಾ ಇರೋದು ನನ್ಗೆ ನೋವು ಉಂಟು ಮಾಡಿದೆ. ಕಳೆದ ಅನೇಕ ದಶಕಗಳಿಂದ ಸಮಾಜದ ಸ್ವಾಸ್ಥ್ಯ ಕಾಪಾಡುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಬಂದಿದ್ದೇನೆ. ನಾನು ಯಾವುದೇ ರೀತಿಯ ಅಕ್ರಮಗಳಿಗೆ ಆಸ್ಪದ ನೀಡಿಲ್ಲ. ನನ್ನ ಮೇಲೆ ಮಾಡಲಾಗಿರುವ ಆರೋಪ ಸತ್ಯಕ್ಕೆ ದೂರವಾಗಿದೆ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಡಾಕ್ಟರ್ ಮಂಜುನಾಥ್ ಅವರು ಎಂ ಪಿ ಆದ್ಮೇಲೆ ಎಪ್ಪತ್ತೊಂದು ಎಕರೆ ಜಮೀನ್ ಖರೀದಿ ಮಾಡಿದ್ದಾರೆ ಅಂತ ಪ್ರಸಾರ ಮಾಡ್ತಾ ಇದ್ದಾರೆ.
ನಾನ್ ಎಂ ಪಿ ಆದ್ಮೇಲೆ ಏಳು ಇಂಚುನು ತಗೊಂಡಿಲ್ಲ. ಏಳು ಇಂಚು ಜಮೀನು ಎಲ್ಲಿ ಬೆಂಗಳೂರಲ್ಲಾಗ್ಲಿ ಇಲ್ಲಾಗ್ಲಿ ಎಲ್ಲೂ ತಗೊಂಡಿಲ್ಲ. ಇದು ಏನಾಗಿದೆ, ಆ ಸುಮ್ಮನೆ ಹೆಸರಿಗೆ ಮಸಿ ಬಳಿತಕ್ಕಂತಹ ಒಂದು ವ್ಯವಸ್ಥೆ ಅಂತ ಒಂದು ಷಡ್ಯಂತ್ರ ಅಂತ ಅನ್ಸುತ್ತೆ. ಯಾಕೆಂದ್ರೆ ನಾವು ನಮ್ ಜೀವನದ ಉದ್ದಕ್ಕೂ ಅಡ್ಡದಾರಿ ಹಿಡದೇ ಇಲ್ಲ.
ಕುಮಾರಸ್ವಾಮಿಯವರ ತೋಟ ಹಾಗೂ ಅಕ್ಕಪಕ್ಕದ ಜಮೀನನ್ನ ಸರ್ವೆ ಮಾಡಲಾಗಿದೆ. ಅಧಿಕಾರಿಗಳ ಕ್ರಮಕ್ಕೆ ಈ ಹಿಂದೆ ಕುಮಾರಸ್ವಾಮಿಗೆ ಜಮೀನು ಮಾರಾಟ ಮಾಡಿದ್ದ ಮೂಲ ಜಮೀನು ಮಾಲೀಕರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಸರ್ವೆ ಅಧಿಕಾರಿಗಳು ನಮಗೆ ನೋಟಿಸ್ ಕೊಟ್ಟಿದ್ದಾರೆ, ಯಾವ ಜಮೀನು ತೋರಿಸಿ ಎಂದು ಈಗ ಬೇಕಾಬಿಟ್ಟಿ ಸರ್ವೆ ಮಾಡ್ತಾ ಇದ್ದಾರೆ ಅಂತ ಸಿಟ್ಟಾಗಿದ್ದಾರೆ.
ತಂದೆಯವ್ರ ಕಡೆಯಿಂದ ಎಂಬತ್ತೈದರಲ್ಲಿ ಈ ಭೂಮಿ ಖರೀದಿ ಮಾಡಿಸ್ಕೊಂಡ್ರು ಯಾರೋ ಕುಮಾರಸ್ವಾಮಿ ಅವರು. ನಮ್ಗೆ ರೆವಿನ್ಯೂ ಇದರಿಂದ ನಮ್ಗೆ ನೋಟಿಸ್ ಕಳಿಸಿದ್ರು, ಸರ್ವೆ ಮಾಡ್ತೀವಿ ನಿಮ್ ಜಾಗದಲ್ಲಿ ಬಂದು ನೀವು ಹಾಜರಿರ್ರಿ ಅಂತ ಹೇಳಿ ನಮ್ಗೆ ನೋಟಿಸ್ ಕಳಿಸಿದ್ರು. ಆ ನೋಟಿಸ್ ಕಳಿಸಿದ ಪ್ರಕಾರವಾಗಿ ನಾವು ಬಂದು ಬಂದ್ರೆ ಇಲ್ಲಿ ನಮ್ಮನ್ನ ಗೇಟಿಂದ ಒಳಗಡೆ ಬಿಡ್ತಾ ಇಲ್ಲ, ನಮ್ಮ ಮುಖಾಂತರವಾಗಿ ಸರ್ವೆನು ನಡೆದಿಲ್ಲ. ಇದು ನಮ್ಗೆ ಅನ್ಯಾಯ ಆಗಿದೆ.
ರೆವಿನ್ಯೂ ಇಲಾಖೆಯಿಂದ ಸರ್ವೆ ಮಾಡಕ್ ಬಂದಿ ಇವರು ಇಷ್ಟ ಬಂದಂಗೆ ಎಲ್ಲ ಒಂದ್ ಮೂಲೆ ಕ್ಯಾಮ್ರಾ ಹಿಡಿತಾರೆ, ಅಲ್ಲಿ ಹಿಡಿತಾರೆ, ಅಲ್ಲಿಂದ ಹೋಯ್ತು, ಇಲ್ಲಿಂದ ಹಿಡಿತಾರೆ, ಇಲ್ಲ ಹೋಯ್ತು ಅಂದ್ಬಿಟ್ಟು ಗೋಮಾಳ ಜಾಗ ಏನಿದ್ರು ಅಳ್ಕೊಂಡು ಅವರು ಹೊರಟೋದ್ರೆ ನಮ್ ಸಂಬಂಧಪಟ್ಟಿದ್ದು ಎಸ್ ಸಿ ಎಸ್ ಟಿ ಜಮೀನು ಏನಾದ್ರು ಅವರು ಯಾವ್ದೇ ಕಾರಣಕ್ಕೂ ಮೆನ್ಷನ್ ಮಾಡಿ ಇವ್ರು ಬರ್ಬೇಕು ಮಾಡ್ಬೇಕು ಅನ್ನೋದು ಯಾವ್ದೇ ರೀತಿ ಇವ್ರು ಮಾಡಿಲ್ಲ. ಈ ತರ ಮಾಡಿ ಅನ್ಯಾಯ ಮಾಡಿದ್ದಾರೆ, ನಮ್ಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ, ನಮ್ ನ್ಯಾಯ ಬರ್ಬೇಕು.
ಕೇಂದ್ರ ಸಚಿವ HD Kumaraswamy ತೋಟದ ಮನೆ ಹಾಗೂ ಜಮೀನಿನಲ್ಲಿ ಸರ್ಕಾರಿ ಜಾಗ ಒತ್ತುವರಿ ವಿಚಾರ ಈಗ ರಾಜಕೀಯ ತಿರುವು ಪಡಿತಾ ಇದೆ. ಕಾಂಗ್ರೆಸ್ ಸರ್ಕಾರ ಎಚ್ಡಿಕೆ ಹಾಗೂ ಕುಟುಂಬವನ್ನ ಟಾರ್ಗೆಟ್ ಮಾಡ್ತಾ ಇದೆ ಎಂಬ ಆರೋಪ ಸಹ ಕೇಳಿಬಂದಿದೆ.
ನಾನು ಭೂಮಿ ಖರೀದಿ ಮಾಡಿರೋದು ನಲವತ್ತು ವರ್ಷದಿಂದ. ನಲವತ್ತು ವರ್ಷದಿಂದ ಹತ್ತಾರು ಬಾರಿ ಸರ್ವೇನೂ ಮಾಡ್ಕೊಂಡಿದ್ದಾರೆ, ಹತ್ತಾರು ಬಾರಿ ಎಲ್ಲ ರೀತಿ ತನಿಖೆಗಳು ನಡೆದಿದೆ. ಅದರಲ್ಲಿ ನಾನು ಮುಕ್ತವಾಗಿದ್ದೀನಿ. ಒಂದು ನೋಟಿಸ್ ಕೊಡದೆ ಯಾವ ರೀತಿ ನೀವು ಟ್ರೆಸ್ ಪಾಸ್ ಮಾಡ್ತೀರಿ? ನಾನೇನು ಭೂಮಿ ಖರೀದಿ ಮಾಡಿದ್ದೀನಿ, ಯಾವುದೇ ರೀತಿ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಿಲ್ಲ.
ಇದಕ್ಕೆಲ್ಲ ನಾನು ಬಗ್ಗಲ್ಲ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಆದ್ರೆ ದಾಖಲೆಗಳ ಪರಿಶೀಲನೆ ಬಳಿಕ ಸತ್ಯಾಂಶ ಗೊತ್ತಾಗುತ್ತೋ ಅಥವಾ ಇದು ಕೇವಲ ರಾಜಕೀಯ ವಿಚಾರವೋ ಅಂತ ಗೊತ್ತಾಗಲಿದೆ.